ಏಕಾಏಕ ಸ್ಫೋಟ ಆದ ತಕ್ಷಣ ಅಲ್ಲಿ ಒಂದು 10 ವರ್ಷದ ಮಗು ಸಾವನ್ನಪ್ಪಿದ, ಒಬ್ಬ ಮಹಿಳೆಗೆ ತೀವ್ರ ಗಂಭೀರ ಗಾಯಗಳಾಗಿರುವಂತಹ, ಒಂದು 8 ಜನಕ್ಕೆ ಗಂಭೀರ ಗಾಯಗಳಾಗಿದೆ ಅನ್ನುವಂಥ ಮಾಹಿತಿಗಳು ಏನು ನಾವು ನೋಡ್ತಾ ಇದೀವಿ. ಈಗ ಏನು NDRF ಅವರು ಮತ್ತೆ ಬೇರೆ ಬೇರೆ ತಂಡದವರು ಬಂದು ಏನು ಎಲ್ಲ ರೀತಿಯಾದಂತಹ ಒಂದು ಕಾರ್ಯಾಚರಣೆ ಮಾಡ್ತಾ ಇರುವಂತದ್ದು. ಮತ್ತೆ ಎಲ್ಲಿ ಸ್ಫೋಟ ಆಗುತ್ತೆ, ಸ್ಫೋಟ ಆದಂತ ಜಾಗದಲ್ಲಿ ಕುಸಿದು ಬಿದ್ದಿರುವಂತದ್ದು, ಗೋಡೆ ಕುಸಿದು ಬಿದ್ದಿದೆ. ಗೋಡೆ ಕುಸಿದು ಬಿದ್ದಿರೋದ್ರಿಂದ ಅಲ್ಲಿ ಘಟನೆಯ ನಿಜವಾದ ಕಾರಣ ಏನು ಅನ್ನೋ ವಿಚಾರದಲ್ಲಿ ಒಂದಷ್ಟು ಎಲ್ಲ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಪೊಲೀಸ್ ಕಮಿಷನರ್ ಅಂತ ಸೀಮಂತ್ ಕುಮಾರ್ ಸಿಂಗ್ ಅವರು, ಅಡಿಷನಲ್ ಕಮಿಷನರ್ ರಮೇಶ್ ಬಾನತ್ ಅವರು ಮತ್ತೆ ಎಲ್ಲ ಹಿರಿಯ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಒಂದು ಕಮಿಷನರ್ ಪೊಲೀಸ್ ಈ ಒಂದು ಪರಿಶೀಲನೆ ಮಾಡಿದ ನಂತರ ಅವ್ರು ಮಾತನಾಡ್ತಾ ಹೇಳಿದ್ರು, ಅಂದ್ರೆ ಮೇಲ್ನೋಟಕ್ಕೆ ಅದು ಸಿಲಿಂಡರ್ ಸ್ಫೋಟದಂತೆ ಕಂಡು ಬಂದ್ರು ಕೂಡ ನಿಜವಾದ ಕಾರಣ ಏನು ಅನ್ನುವಂಥದ್ದನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಅದರಲ್ಲಿ ಡಾಗ್ ಸ್ಕ್ವಾಡ್ ಬಂದಿದೆ, ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಬಂದಿದೆ, ಸೋಕೋಸ್ ಟೀಮ್ ಬಂದಿದೆ. ಅಂದ್ರೆ
ಚೆಕ್ ಮಾಡ್ತಾ ಇದೀವಿ. ಅಂದ್ರೆ ಈ ತಕ್ಷಣಕ್ಕೆ ಮೇಲ್ನೋಟಕ್ಕೆ ಸಿಲಿಂಡರ್ ಸ್ಫೋಟ ಅಂತೇಳಿ ಹೇಳ್ತಾ ಇದ್ರು ಕೂಡ ಈಗ ಸಿಲಿಂಡರ್ ಸ್ಫೋಟ ಅಂತಾನೆ ನಾವು ಅಂತಿಮ ನಿರ್ಧಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಈಗ ಪರಿಶೀಲನೆ ನಡೀತಾ ಇದೆ. ಪರಿಶೀಲನೆ ನಡೆದ ನಂತರವಷ್ಟೇ ಗೊತ್ತಾಗ್ಬೇಕಾಗಿರುವಂತದ್ದು. ಯಾಕೆಂದ್ರೆ ಎಲ್ಲಿ ಸ್ಫೋಟ ನಡೆದಿದೆ ಆ ಸ್ಫೋಟದ ಜಾಗಕ್ಕೆ ಗೋಡೆಗಳು ಕೆಳಗಡೆ ಬಿದ್ದಿದ್ದಾವೆ. ಗೋಡೆಗಳು ಬಿದ್ದಿರೋದ್ರಿಂದ ಆ ಜಾಗವನ್ನ ಸೂಕ್ಷ್ಮವಾಗಿ ಒಂದು ಏನು ತೆರವು ಮಾಡುವಂತ ಕೆಲಸಗಳಾಗ್ತಾ ಇದೆ. ತೆರವು ಮಾಡಿದ ನಂತರವಷ್ಟೇ ಅಲ್ಲಿ ಏನು ಸಿಗ್ತವೆ ಅನ್ನುವಂಥದ್ದು. ಯಾಕೆಂದ್ರೆ ಒಂದು ಏನಂದ್ರೆ ಸಿಲಿಂಡರ್ ಸ್ಫೋಟ ಅನ್ನುವಂಥದ್ದು ಆಗಿದೆ. ಆದ್ರೆ ಸಿಲಿಂಡರ್ನ ಒಂದಷ್ಟು ಅಂದ್ರೆ ಪೀಸಸ್ಗಳು ಸಿಗ್ಬೇಕಾಗುತ್ತೆ. ಅಥವಾ
ಆದ್ರೆ ಸಿಲಿಂಡರ್ನ ಒಂದಷ್ಟು ಅಂದ್ರೆ ಪೀಸಸ್ಗಳು ಸಿಗ್ಬೇಕಾಗುತ್ತೆ, ಅಥವಾ ಬೇರೆ ಏನಾದ್ರೂ ಸ್ಫೋಟ ಆದ್ರೆ ಬೇರೆ ಏನಾದ್ರು ಇರ್ಬೋದಾ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪರಿಶೀಲನೆಯನ್ನ ಮಾಡ್ಲಿಕ್ಕೆ ಕೂಡ ಪೊಲೀಸರು ಮುಂದಾಗಿರುವಂತದ್ದು. ಅಂದ್ರೆ ಈಗ ಒಂದು ಅಂತಿಮ ನಿರ್ಧಾರಕ್ಕೆ ಬರ್ಲಿಕ್ಕೆ ಒಂದಷ್ಟು ಸಮಯ ಬೇಕಾಗುತ್ತೆ ಅನ್ನುವಂಥ ಮಾಹಿತಿ ಬೇಕಾಗಿರುವಂತದ್ದು. ಆ ಒಂದು ನೆಲೆಯಲ್ಲಿ ಈಗ ಕಮಿಷನರ್ ಭೇಟಿ ನಂತರ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಸ್ಥಳಕ್ಕೆ ಬರ್ತಾರೆ ಅನ್ನುವಂಥ ಮಾಹಿತಿ ಸಿಕ್ಕಿರುವಂತದ್ದು. ಹಾಗಾಗಿ ಸರ್, ಈಗ ಒಂದು ಜಾಯಿಂಟ್ ಕಮಿಷನರ್ ಅಂತ ರಮೇಶ್ ಬಾನತ್ ಅವರು ಸರ್, ಒಂದು ನಿಮಿಷ. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಸ್ಥಳಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರೋರಿದ್ದಾರೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಒಂದಿಷ್ಟು ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಮಧುಕರ್, ಅಂದ್ರೆ ಇಲ್ಲಿ ಒಂದು ಬೆಳಗಿನಿಂದ ಇದೇ ಒಂದು ರೀತಿ ಟೆನ್ಷನ್ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ರೀತಿ ಏಕಾಏಕಿ ಸ್ಫೋಟ ಆಗಿರುವಂತದ್ದು, ಮನೆಗಳು ಕುಸಿದು ಬಿದ್ದಿದೆ, ಮತ್ತೆ ಅಕ್ಕಪಕ್ಕದ ಸಾಕಷ್ಟು ಮನೆಗಳಿಗೆ ಡ್ಯಾಮೇಜಸ್ ಆಗಿರೋದ್ರಿಂದ ಒಂದು ಘಟನೆಗೆ ನಿಖರವಾದ ಕಾರಣ ಏನು ಅನ್ನುವಂಥದ್ದನ್ನ ಕಂಡುಹಿಡಿಲಿಕ್ಕೆ ಪೊಲೀಸರು ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಆರಂಭಿಕ ಹಂತದಲ್ಲಿ ಅದು ಸಿಲಿಂಡರ್ ಸ್ಫೋಟ ಅಂತ ಹೇಳಲಾಗಿತ್ತು. ಈಗಲೂ ಕೂಡ ಪೊಲೀಸರು ಸಿಲಿಂಡರ್ ಸ್ಫೋಟ ಇರಬಹುದು ಅಂತ ಹೇಳ್ತಿದ್ದಾರೆ. ಆದ್ರೆ ಒಂದು ಅಂತಿಮ ನಿರ್ಧಾರಕ್ಕೆ ಬರಬೇಕಿರುವಂತದ್ದಾದ್ರೆ ಅಲ್ಲಿ ಯಾವ ಯಾವ ವಸ್ತುಗಳು ಸಿಗ್ತವೆ, ಅಲ್ಲಿ ಏನು ಸ್ಫೋಟಕ್ಕೆ ಕಾರಣ ಏನು.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ರಮೇಶ್.
ಇದು Asianet news network ಪ್ರಸ್ತುತಿ.